Marutha Movie ಬಗ್ಗೆ ಕೇಳೋದಕ್ಕೂ ಮುಂಚೆ, after long break, after long time ಒಂದು ಬ್ರೇಕ್ನ ತಗೊಂಡೆ ನೀವೀಗ ಮತ್ತೆ ಒಂದು ಹೊಸ ಚಿತ್ರದ ಜೊತೆಗೆ, ಒಂದು ಚಿತ್ರ ತಂಡದ ಜೊತೆಗೆ ಬಂದಿದ್ದೀರಾ. ಸೊ ಅದ್ರ ಬಗ್ಗೆ ಹೇಳಬೇಕು ಅಂದರೆ?
ನಾವು ಹೊಸ ವಸ್ತುಗಳ ಹುಡುಕಾಟದಲ್ಲಿರ್ತೀವಿ. ಯಾಕೆಂದರೆ ಅವತ್ತಿನ ಸಿನಿಮಾ ಬೇರೆ, ಇವತ್ತಿನ ಸಿನಿಮಾ ಬೇರೆ.
ಹೌದು.
ಪ್ರೇಕ್ಷಕರ ನೋಡುವ ದೃಷ್ಟಿ ಕೂಡ ಬದಲಾಗಿದೆ, ಅವ್ರ ದೃಷ್ಟಿಕೋನನೂ ಬದಲಾಗಿದೆ. ಹಾಗಾಗಿ ನಾವು ಅಂಗಡಿ ಇಡೋದು ದೊಡ್ಡ ವಿಷಯ ಅಲ್ಲ, ಅಂಗಡಿಯಲ್ಲಿ ಏನು ವ್ಯಾಪಾರ ಆಗುತ್ತೆ ಅನ್ನೋದ್ರ ಕಡೆ ಗಮನ ಕೊಡಬೇಕು. ಹಾಗಾಗಿ ಸಿನಿಮಾ ಮಾಡ್ತೀವಿ, ಹಣ ಯಾವುದಕ್ಕೂ ನಾವು ಇನ್ವೆಸ್ಟ್ ಮಾಡಲೇಬೇಕು.
ಹೌದು.
ಆದರೂ ಮಾಡೋ ಸಿನಿಮಾ ಪ್ರೇಕ್ಷಕನಿಗೆ ತಲುಪ್ತೀವ ನಾವು ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಒಳ್ಳೆ ವಸ್ತುಗಳ ಕಡೆ ನಮ್ಮ ಗಮನ ಹರಿದಾಡ್ತಾ ಇತ್ತು. ಇದೊಂದು ವಿಶೇಷವಾದ ವಸ್ತು ಸಿಕ್ತು, ಒಳ್ಳೆ ನಿರ್ಮಾಪಕರು ಸಿಕ್ಕಿದ್ರು. ನಾನು ನಿರ್ಮಾಪಕರಿಗೆ ಧನ್ಯವಾದ ಹೇಳಬೇಕು. ಆ ವಸ್ತು ಅವ್ರು ತೊಗೊಂಡು ಬಂದಿದ್ದು,
ಹ್ಮ್ ಹ್ಮ್ ಹ್ಮ್
ಅದನ್ನು ನನ್ನನ್ನು ಆಯ್ಕೆ ಮಾಡಿಕೊಂಡ್ರು, ನನಗೆ ಒಳ್ಳೆ ಅವಕಾಶ ಸಿಕ್ತು. ಈ ಥರದೊಂದು ವಸ್ತುನ ಜನಕ್ಕೆ ಯಾವ ರೀತಿ ತಲುಪಿಸ್ಬೇಕು, ಯಾರ ಮುಖಾಂತರ ತಲುಪಿಸ್ಬೇಕು. ನಾನು ಹೇಳಿದೆ ದುನಿಯಾ ವಿಜಯ್ ಅವ್ರು ಕರ್ಕೊಂಬನ್ನಿ ಸರ್. ಯಾಕೆಂದರೆ ಅವರು ಈ ಹಿಂದಿನ ಸಿನಿಮಾದಲ್ಲಿ ಮಾದಕ ವಸ್ತು ಬಗ್ಗೆ ಅವರು ತುಂಬ ಅದ್ಭುತವಾದ ಸಂದೇಶ ಹೇಳಿದರು. ಜನಕ್ಕೆ ರೀಚ್ ಆಯ್ತು ಅದು. ನಮಗೇನಾಗುತ್ತೆ ಅಂದರೆ, ಒಂದು ಕಂಟೆಂಟು ಪಬ್ಲಿಕ್ಕಿಗೆ ರೀಚ್ ಆಗಬೇಕಾದ್ರೆ ಯಾರು ಹೇಳ್ತಾರೆ ಅನ್ನೋದು ಭಾಳ ಮುಖ್ಯ. ಹಾಗಾಗಿ ದುನಿಯಾ ವಿಜಯ್ ಅವರು ಹೇಳಿದ್ರೆ ತುಂಬ ಸುಲಭವಾಗಿ ಬಂದು ಸೇರುತ್ತೆ. Because ಇದೊಂದು ವ್ಯೂಹ ಇದು. ನಾನು ಆಗಲೇ ಹೇಳಿದೆ, ಹೆಣ್ಮಕ್ಳನ್ನ ನಾವು ಗೌರವದಿಂದ ಕಾಣುವಂಥ ಸಮಾಜ ಇದು. ಬಹಳ ಗೌರವದಿಂದ. ಆಕೆ ತಾಯಿ ಆಗಲಿ, ತಂಗಿ ಆಗಲಿ, ಮಗಳಾಗಲಿ, ನಾವು ಏನಮ್ಮ ಚೆನ್ನಾಗಿದೆಯಾ ಅಂತೀವಿ.
ಹೌದು ಸರ್.
ಏನಮ್ಮ ಅನ್ನೋದ್ರಲ್ಲಿ ಒಬ್ಬಳು ತಾಯಿ ಬರ್ತಾಳೆ ಅಲ್ವಾ? ಏನೇ ಅನ್ನಲ್ಲ, ಅದು ಅನಾಗರಿಕತೆ ಅದು. ಏನಮ್ಮ ಊಟ ಆಯ್ತೇನಮ್ಮ, ಅಮ್ಮ ಬರ್ತಾಳೆ ನೋಡಿ. ಅಂದರೆ ನಮ್ಮ ಮಣ್ಣಿನ ಸಂಸ್ಕೃತಿ ಅದು.
ಹೌದು.
ಆ ರೀತಿ ಕಾಣುವಂಥ ನಮ್ಮ ಮನೆಯ ಹೆಣ್ಮಕ್ಳು, ನಮ್ಮ ಮಣ್ಣಿನ ಹೆಣ್ಮಕ್ಳು, ನಮ್ಮ ಅಂಗಳದಲ್ಲಿ ಆಡುವಂಥ ಹೆಣ್ಣುಮಕ್ಕಳು ಇನ್ಯಾರ್ದೋ ಬಲೆಗೆ ಸಿಗಾಕೊಂಡು ಅಲ್ಲೆಲ್ಲೋ ತಪ್ಪಿಸ್ಕೊಂಡು ಅಲ್ಲೆಲ್ಲೋ ಕಣ್ಣೀರು ಹಾಕ್ತಾರೆ, ವಾಪಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಆ ಥರದ್ದೊಂದು ವ್ಯೂಹ ಇದೆ, ಇಂಟರ್ನ್ಯಾಷನಲ್ ಮಾಫಿಯಾ ಇದು. ಇದನ್ನು ಭೇದಿಸೋ ಅಂಥ ಒಂದು ಪವರ್ಫುಲ್ ಅಸ್ತ್ರ ಬೇಕಾಗಿತ್ತು, ನಂಗೊಂದು ಫೋರ್ಸ್ ಬೇಕಾಗಿತ್ತು. ಆ ಫೋರ್ಸ್ ದುನಿಯಾ ವಿಜಯ್ ಸಿಕ್ಕಿದ್ರು. ಅವ್ರನ್ನ ಇಟ್ಕೊಂಡು ಈ ಕಥೆಯನ್ನು ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಹೇಗೆ, ಯಾಕೆ ಹೀಗಾಗ್ತಾ ಇದೆ, ನಮ್ಮಲ್ಲೊಂದು ಕಾರಣ ಇರಬೇಕಲ್ಲ. ಪ್ರತಿಯೊಂದಕ್ಕೂ ಒಂದು ಲೂಪ್ ಅಂತ ಇರುತ್ತೆ. ಯಾಕಾಗತ್ತಿದು? ಮನೆಯಲ್ಲಿ ಸಂಬಂಧಗಳು ಸರಿಯಾಗಿ ಇರೋದಿಲ್ಲ. ಅಂದರೆ ಇವತ್ತು ಮೊಬೈಲ್ ಬಂದು ಏನಾಗಿದೆ ಅಂದರೆ, ಅಡುಗೆ ಮನೆಗೂ ಲಿವಿಂಗ್ಗೂ 8 ಅಡಿ ದೂರ ಇರುತ್ತೆ.
ಹೌದು.
ಕೂಗಿದ್ರೆ ಕೇಳಿಸುತ್ತೆ ಅವ್ರಿಗೆ, ಊಟಕ್ಕೆ ಬನ್ನಿ ಅಂತ ಮೆಸೇಜ್ ಮಾಡ್ತಾರೆ.
ಹೌದು ಸರ್.
ಅಡುಗೆ ರೆಡಿ ಅಂತ. ಅಂದರೆ ಮಾತೇ ಆಡಲ್ಲ ನಾವು, ಮಾತು ಕಡಿಮೆ ಆಗ್ಬಿಟ್ಟಿದೆ.
ಹೌದು.
ಯಾವಾಗ ಮಾತು ಕಡಿಮೆ ಆಗುತ್ತೆ, ಮನೆಯವ್ರ ಜೊತೆ ಸಂಪರ್ಕಗಳು ಕಮ್ಮಿ ಆಗುತ್ತೆ.
ಹೌದು.
ನಿಮ್ಮ ಮಗಳು ಅವಳು ಒಂಟಿ ಆಗ್ತಾಳೆ. ಅಪ್ಪ 12 ಗಂಟೆ ಬಂದು ಮಲಗ್ತಾನೆ, ಅಮ್ಮ ಬೇರೆ ಬ್ಯುಸಿ ಇರ್ತಾರೆ, ಬೇರೆ ಸೋದರೆಲ್ಲ ಬೇರೆ ಕಡೆ ಬ್ಯುಸಿ ಇರ್ತಾರೆ. ಈಕೆ ಒಂಟಿ ಆಗ್ತಾಳಲ್ಲ, ಯಾವಾಗ ಅವಳು ಏಕಾಂಗಿ ಆಗ್ತಾಳೆ, ಆ ಒಂಟಿತನವನ್ನು ಬಳಸ್ಕೊಳ್ಳೋದಕ್ಕೆ ಅಂತಲೇ ಒಂದು ಗುಂಪಿರುತ್ತೆ, ಅವರು ಬಳಸ್ಕೋತಾರೆ ಅದನ್ನು. ಆವಾಗ ಇವೆಲ್ಲ ತಪ್ಪುಗಳು ನಡೆಯುತ್ತೆ. ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ, ಮನೆಯಲ್ಲಿ ನೀವು ಎಷ್ಟೇ ಬ್ಯುಸಿ ಇರಿ, ಮಕ್ಕಳ ಜೊತೆ ಸ್ವಲ್ಪ ಸಮಯ ವ್ಯರ್ಥ ಸ್ವಲ್ಪ ಸ್ವಲ್ಪ ಸಮಯ ಕೊಡಿ ಮಕ್ಕಳಿಗೆ.
ಕೊಡಬೇಕು.
ಮಕ್ಕಳ ಜೊತೆ ಬೆರೀರಿ, ಸಂಜೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ, ಸಂಡೇ ಅವ್ರ ಜೊತೆಯಲ್ಲಿ ಸ್ಪೆಂಡ್ ಮಾಡಿ, ಜಾಲಿಯಾಗಿರಿ.
ಹೌದು.
ಮಗಳು ಒಂದು ಗೆರೆ ದಾಟಿ ಈಚೆ ಬನ್ನಿ, ಏನು ಮಗಳೇ ಯಾರಾದರೂ ನಿಂಗೆ ಕಾಳು ಹಾಕ್ತಿದ್ದಾರಾ ಕೇಳಿ, ತಪ್ಪೇನಿಲ್ಲ.
ಹೌದು.
ಅಯ್ಯೋ ನನ್ನ ಮಗಳ ಹತ್ರ ಇದೆಲ್ಲ ಬಳಸ್ಬೋದಾ? ಇಲ್ಲ, ಮಾಡಿ ನೀವು. ಮಗಳಿಗೇನಾಗತ್ತೆ, ಓ ಅಪ್ಪ ಏನಪ್ಪ ಸೋಷಿಯಲ್ ಆಗಿ ನನ್ನ ಜೊತೆ ಕೇಳಿದೆ, ಹೌದಪ್ಪ ಆ ಶ್ರೀಕಾಂತ್ ಅನ್ನೋನೊಬ್ಬ ಲೈನ್ ಹಾಕ್ತಿದ್ದಾನೆ 2 ತಿಂಗಳಿಂದ, ಹೌದಾ ಇಲ್ಲಿ ಫೋಟೋ ತೋರಿಸು ಅಂತಾನೆ.
<chuckles> ಹೌದು.
ಫೋಟೋ ತೋರಿಸು, ಅದು ತೋರಿಸು, ಓ ಒಂದ್ಸಲ ಕರ್ಸು ಮಾತಾಡೋಣ. ನಿನ್ನ ಜೀವನದಲ್ಲಿ ನೀನು ಇಷ್ಟುದ್ದ ಬೆಳೆಯೋದಕ್ಕೆ ಪ್ರತಿಯೊಂದು ತಂದೆ ಕೊಟ್ಟಿರೋ ಆಯ್ಕೆ, ತಂದೆ ಅವನ ಆಯ್ಕೆ ಮಾಡಿ ನೀನು ಕೊಟ್ಟಿರ್ತಾನೆ.
ಹೌದು.
ಮಗಳಿಗೆ ಊಟ ಚೆಂದ, ಮಗಳಿಗೆ ಬಟ್ಟೆ ಚೆಂದ, ಮಗಳಿಗೆ ಈ ಥರ ವೆಹಿಕಲ್ ಚೆಂದ ಅಲ್ವಾ?
ಹೌದು ಸರ್.
ಹಾಗಾಗಿ ಮಗಳ ಬದುಕಿಗೆ ಒಂದು ಒಳ್ಳೆ ಹುಡುಗನ ಆಯ್ಕೆ ಮಾಡಿಕೊಡೋಕೆ ಅವನಿಗೆ ಅನುಭವನೂ ಇರುತ್ತೆ, ಅವನ ಜವಾಬ್ದಾರಿನೂ ಇರುತ್ತಲ್ವ.
ಹೌದು.
ಶೇರ್ ಮಾಡ್ಕೊಮ್ಮ ನೀನು ತಂದೆ ಜೊತೆಯಲ್ಲಿ, ನಿನಗೆ ಅವನು ಸಹಾಯ ಮಾಡ್ತಾನೆ. ಏನು ಸಹಾಯ ಮಾಡ್ತಾನೆ? ಅವ್ನು ಚೆನ್ನಾಗಿದ್ದ ಅಂದರೆ ಗೋ ಅಂಡ್ ಎಂಜಾಯ್, ಒಂದು 6 ತಿಂಗಳು ಲವ್ ಮಾಡ, ಅವನು ಮದುವೆ ಮಾಡ್ತೀನಿ ಅಂತಾನೆ.
ಹೌದು.
ಇಲ್ವಾ, ಬೇಡ ಮಗಳೇ ಇದ್ಯಾಕೋ ಅಪ್ರೋಚ್ ಸರಿ ಇಲ್ಲ ಅಂತ. ತಂದೆಗೆ ಅವಕಾಶ ಮಕ್ಕಳು ಕೊಡಿ, ತಂದೆ ತಾಯಿಗಳು ಮಗಳಿಗೆ ಅವಕಾಶ ಕೊಡಿ.
ಹೌದು.
ಇದನ್ನು ನಾನು ಸಿನಿಮಾಲಿ ಹೇಳ್ತಾ ಇದ್ದೀನಿ,
ತುಂಬಾ ಅದ್ಭುತವಾಗಿದೆ ಸರ್.